ಬೆನಕ ಬೆನಕ ಏಕದಂತ ಕಚ್ಚೆ ಕಾಲು ಪಾನಿ ಮೆಟ್ಲು ಉಪ್ಪು ಅಂತ ನಮಸ್ಕಾರಗಳು.
Hi viewers, welcome back to our YouTube channel Vedya vlogs. ಇದು ಶನಿವಾರದ ವ್ಲಾಗ್. ಸೊ ಬೆಳಗ್ಗೆನೇ ಎಲ್ಲ ಗಲೀಜಾಗಿತ್ತು ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಎಲ್ಲ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಇಷ್ಟೆಲ್ಲ ಕ್ಲೀನ್ ಮಾಡಿರ್ತೀನಿ, ನೆಕ್ಸ್ಟ್ ನಾನು ತೋರಿಸ್ತೀನಿ ಯಾವ ಥರ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಇವ ಇವತ್ತು ನಾನು ಈ ಥರ ರಂಗೋಲಿ ಹಾಕ್ಕೊಂಡಿದ್ದೆ. ಸೊ ಸಿಂಪಲ್, ಏಳರಿಂದ ಒಂದು ಡೈರೆಕ್ಟ್ ಚುಕ್ಕಿ ಇಟ್ಕೊಂಡು ಬಿಡಿಸುವಂಥದ್ದು ತುಂಬ ಈಸಿ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಸೊ ನೀವು ಇವತ್ತು ಮಾರ್ನಿಂಗ್ ರೆಸಿಪಿಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಪಾಲಕ್ ಪನ್ನೀರ್ ಪರೋಟ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನಾನು ಯಾವಾಗೋ ಲಾಸ್ಟ್ ಟೈಮ್ ಒಂದು ಒನ್ ಇಯರ್ ಬ್ಯಾಕ್ ಯಾವಾಗೋ ಒಂದು ಟೈಮ್ ಮಾಡಿದ್ದೆ. ಸೊ ನೆನಪಿಲ್ಲ, ಅದಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮೊದಲನೇದಾಗಿ ಪಾಲಕ್ ಸೊಪ್ಪನ್ನು ನೀಟಾಗಿ ಒಂದು ಎರಡು ಮೂರು ಸರಿ ವಾಶ್ ಮಾಡಿ ಇಟ್ಕೊಂಡು ಅದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಸೊ ಇದನ್ನಾಗ ಪೇಸ್ಟ್ ಮಾಡಿಕೊಂಡು ಗೋಧಿ ಹಸಿಟ್ಟು ಗೋಧಿ ಹಸಿಟ್ಟು ಸೊ ಜರಡಿ ಇಟ್ಕೊಂಡು ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಮಾಮೂಲಿ ಪೇಸ್ಟ್ ಏನು ಮಾಡ್ಕೊಂಡಿದ್ನಲ್ಲ ಅದನ್ನೀಗ ಹಾಕ್ಕೊಂಡು ಸೇಮ್ ನಾನು ಚಪಾತಿ ಹೇಗೆ ಕಲಿಸ್ತೀವಿ ಹಾಗೇನೆ ನಾನೀಗ ಚೆನ್ನಾಗಿ ನಾದ್ಬಿಟ್ಟು ಕಲಿಸ್ಕೊಂಡು ಇಟ್ಕೋತೀನಿ. ಸೇಮ್ ಚಪಾತಿಗೆ ಹೇಗೆ ಕಲಿಸ್ತೀವಿ ಹಾಗೇನೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ಈಗ ನಾವು ಮಾಮೂಲಿ ಯಾವಾಗಲೂ ಒಂದೇ ರೀತಿ ಮಾಡ್ಕೋತಿರ್ತೀವಲ್ಲ, ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳ್ಬಿಟ್ಟು. ಸೊ ಪ ಪನ್ನೀರ್ ಯಾರು ಇಷ್ಟಪಡಲ್ಲ ಅಂಥವ್ರು ಪನ್ನೀರ್ ಸ್ಕಿಪ್ ಮಾಡಿ ಮಾಮೂಲಿ ಇದನ್ನೇ ಚಪಾತಿ ಥರ ಕೂಡ ಒತ್ಕೊಡ್ಬೋದು. ಇದಕ್ಕೆ ಕಾಂಬಿನೇಷನ್ನು ಮೊಸರು ಬಜ್ಜಿ ಚೆನ್ನಾಗಿರುತ್ತೆ, ಮತ್ತು ಟೊಮೊಟೊ ಗೊಜ್ಜು, ಮತ್ತು ಮತ್ತು ಅಣಬೆ ಫ್ರೈ, ಏನಂತ ಮಶ್ರೂಮ್ ಫ್ರೈ ಅಂತಾರಲ್ಲ ಅದು ಎಲ್ಲ ಕಾಂಬಿನೇಷನ್ ಏನಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಪ ಚಪಾತಿಗೆ ನಾವೇನು ಕಾಂಬಿನೇಷನ್ ಮಾಡ್ತೀವಲ್ಲ, ಸೊ ಅದು ಈಗ ಅದನ್ನೆಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ವಾ ಬೆಳಗ್ಗೆ ತಾನೇ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಸೊ ಪಾಪು ಆಗಲೇ ಇನ್ನೊಂದು ಟ್ರಿಪ್. ಏನು ಮಾಡ್ತಾಯಿದ್ದೀರಾ?
ಹ್ಮ್
ಏನು ಮಾಡ್ತಾಯಿದ್ದೀರಾ? ಹ್ಞೂ ಬಾಯ್ ಬಾಯ್.
ಬೈ.
ಎಲ್ಲ ಚೈತ್ರ ವೈಶಾಖ ಹೇಳ ಚಿ ಹೇಳ.
ಕ ಚೈತ್ರ ವೈಶಾಖ ಜ್ಯೇಷ್ಠ ಆಷಾಢ ಶ್ರಾವಣ ಭಾದ್ರಪದ
ಹಾಂ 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 ಹಾಂ
ಕಾರ್ತಿಕ ಅಶ್ವಿಜ
ಅಶ್ವಿಜ, ಹಾಂ
ಏಕರು ಕಾರ್ತಿಕ
ಕಾರ್ತಿಕ, ಹಾಂ
ಏಳ್ಕೊಡು ಮಾರ್ಗಶಿರ ಪುಷ್ಯ ಮಾಘ ಫಲ್ಗುಣ.
ಮಾರ್ಗಶಿರ, ಹಾಂ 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 ವೆರಿ ಗುಡ್.
B
ಹ್ಞೂ. ಸೊ ನಾನು ನೆಕ್ಸ್ಟ್ ಅದಕ್ಕೆ ಸ್ಟಫಿಂಗ್ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ಟಫಿಂಗ್ಗೆ ಪನ್ನೀರ್ ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ಪನ್ನೀರ್ ಯಾವ ಥರ ಮಾಡ್ಕೊಳ್ಳೋದು ಅಂತ. ಅದನ್ನು ಈಗ ಕ್ಯಾರೆಟ್ ತುರಿತೀವಲ್ಲ ಅದರಲ್ಲಿ ತುರಿದಿಟ್ಕೊಂಡಿದ್ದೀನಿ. ಜಸ್ಟ್ ಎರಡು ಕ್ಯೂಬ್ ಮಾತ್ರ ತೊಗೊಂಡಿದ್ದೆ. ಸೊ ನಾನು ಇದರಲ್ಲಿ ಮೂರು ಪರೋಟ ಮಾಡೋಣ ಅಂತ, ಸಾಕು, ಜಾಸ್ತಿ ಯಾರೂ ಪನ್ನೀರ್ ಇಷ್ಟಪಡಲ್ಲ. ಸೊ ಫಸ್ಟು ಟ್ರೈ ಮಾಡೋಣ ಯಾವ ಥರ ಟೇಸ್ಟ್ ಬರುತ್ತೆ ಅಂದ್ಬಿಟ್ಟು ನಾನು ಇದು ಫಸ್ಟ್ ಟೈಮು. ಸೊ ಹಂಗಾಗಿ ಹಂಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಪನ್ನೀರ್ ತೊಗೊಂಡು ಅದಕ್ಕೆ ಸ್ಪೈಸಸ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರದ ಪುಡಿ, ಮತ್ತು ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಚಿಕನ್ ಮಸಾಲ. ಒಂದು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಎಷ್ಟಿರುತ್ತೋ ಅಷ್ಟು, ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಂತರ ಉಪ್ಪು ಬೇಕಿದ್ರೆ ಬೆರೆಸ್ಕೊಬೋದು. ನಾನು ಆಲ್ರೆಡಿ ಚಪಾತಿ ಹಿಟ್ಟಿಗೆ ಹಾಕಿದ್ನಲ್ಲ, ಸ್ಕೋ ಹಂಗಾಗಿ ಜಾಸ್ತಿ ಬೇಡ ಅಂತ ಹೇಳ್ಬಿಟ್ಟು ಸ್ಕಿಪ್ ಮಾಡಿಕೊಂಡೆ ಅಲ್ಲಿ. ಸೊ ಈಗ ಚಪಾತಿ ಹಿಟ್ಟು ಏನು ಕಲಸಿಟ್ಕೊಂಡಿದ್ದೆ, ಪಾಲಕ್ ಸೊಪ್ಪೆಲ್ಲ ಹಾಕ್ಬಿಟ್ಟು ಈಗ ಅದನ್ನು ಸ್ಟಫಿಂಗ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಪಾ ಮಾಮೂಲಿ ಚಪಾತಿ ಹೇಗೆ ಒತ್ತುತ್ತೀನೋ ಹಾಗೆ. ಅಂದರೆ ಇದು ಚಪಾತಿ ಒತ್ತೋದ್ಕಿಂತ ಮಾಮೂಲಿ ಮಾಡ್ಕೊಳ್ಳೋಕ್ಕಿಂತ ಈ ಥರ ಒಂದು ಡಿಫ್ರೆಂಟಾಗಿ ಯಾವಾಗಲೂ ಚಪಾತಿ ಮಾಡ್ಕೋತಾನೆ ಇರ್ತೀವಿ. ಸೊ ಪಾಲಕ್ ಪನ್ನೀರು ಇಶ್ ಪಾಲಕ್ ಸೊಪ್ಪು ಇಷ್ಟಪಡದೇ ಇರೋರಿಗೆ ಈ ಥರ ಒಂದು at least weekly one time ಇಲ್ಲ ಟೂ ಟೈಮ್ ಮಾಡಿಸ್ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಚಪಾತಿ ಹಿಟ್ಟು ಎತ್ಕೊಂಡು ಸ್ವಲ್ಪ ದೊಡ್ಡದಾಗೆ ಒತ್ಕೊಂಬಿಟ್ಟೆ. ಸೊ ನನಗೂ ಐಡಿಯಾ ಇರಲಿಲ್ವಲ್ಲ, ಹಂಗಾಗಿ ನೀವಾದರೆ ಇನ್ನೂ ಸ್ವಲ್ಪ ಚಿಕ್ಕದಾಗೆ ಒತ್ಕೊಳ್ಳಿ. ಯಾಕಂದರೆ ತುಂಬ ದೊಡ್ಡದಾಗಿ ಒತ್ಕೊಂಬಿಟ್ರೆ ಸ್ಟಫಿಂಗ್ ಕೂಡ ಜಾಸ್ತಿ ಹಾಕಬೇಕಾಗುತ್ತೆ, ಮಾತ್ರ ಚೆನ್ನಾಗಿರಲ್ಲ. ಜಾಸ್ತಿ ಚಪಾತಿ ಥರ ದೊಡ್ಡದಾಗಿರೋ ಚೆನ್ನಾಗಿರಲ್ಲ. ನಂತರ ನಾನೇನು ಮಾಡಿದೆ, ಸೊ ಈ ಥರ ಸ್ಟಫಿಂಗು ಸಾಲಲ್ಲ, ಸೊ ಹಂಗಾಗಿ ಎರಡು ಚಪಾತಿ ಎರಡು ಪರೋಟ ಮಾತ್ರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಅದರಲ್ಲಿ ಸ್ಟಫಿಂಗಲ್ಲಿ ಡಿವೈಡ್ ಮಾಡಿಕೊಂಡು ಹಾಫ್ ಹಾಫು ಎರಡಕ್ಕೆ ಮಾತ್ರ ಈಗ ನಾನು ಮಾಡ್ಕೋತಾ ಇದ್ದೀನಿ. ನಂತರ ಅದನ್ನೆಲ್ಲ ಫೋಲ್ಡ್ ಮಾಡಿಕೊಂಡು ಸ್ಟಫಿಂಗ್ ಒಂದು ಎರಡು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡು ನಂತರ ಮಾಮೂಲಿ ಚಪಾತಿ ಒತ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ರೌಂಡಾಗಿ ಕೂಡ ಒತ್ಕೋಬೋದು. ಸೊ ರೌಂಡಾಗಿ ಅದರ ಸ್ಕ್ವಯರಿಂದ ರೌಂಡಾಗಿ ಒತ್ತೋದಕ್ಕೆ ಸೀರಿಯಸ್ಲಿ ನನಗಂತೂ ಬರಲ್ಲ. ಸೊ ಹಂಗಾಗಿ ಹಂಗೇನೆ ಸ್ಕ್ವಯರೇ ನಾನು ಇದು ಒತ್ಕೋತಾ ಇದ್ದೀನಿ. ಸೊ ಈಗ ಈಗ ಅನಿಸುತ್ತೆ ಅಮ್ಮಂದಿರೆಲ್ಲ ಯಾವ ಥರ ಮಾಡ್ತಾ ಇರ್ತಾರೆ ಅಂತ. ಸೊ ದಿಸಕ್ಕಾದ್ರು ಒಂದು ಎರಡು ಸತಿ ಆದ್ರೂ ನೆನೆಸ್ಕೋತೀವಿ ನಾವು ಪ್ರತಿಯೊಂದು ಕೆಲಸದಲ್ಲಾಗಿರ್ಬೋದು, ಪ್ರತಿದಿನವೂ ನಾವು ನೆನೆಸ್ಕೋತಾ ಇರ್ತೀರ ಅಮ್ಮಂದಿರು ಹೇಗಪ್ಪ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಎಕ್ಸ್ಪೀರಿಯೆನ್ಸ್ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಅವರು ಮದುವೆಯಾಗಿ ತಾಯಿ ಆದಾಗ ಆ ಒಂದು ಅನುಭವ ಆಗುತ್ತೆ. ಸೊ ಪ್ರತಿದಿನ ಅನಿಸ್ತಾ ಇರುತ್ತೆ ಅಲ್ವಾ, ಸೊ ಕಾಮನ್ಲಿ ಅದು. ಈಗ ನಾನು ಎಲ್ಲ ಪರೋಟಾಗೆ ರೆಡಿ ಮಾಡಿ ಇಟ್ಕೊಂಡೆ ನೀಟಾಗಿ. ಒಂದು ಸ್ವಲ್ಪ ಈಗ ಚಪಾತಿ ಥರ ಇನ್ನೊಂದು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ನನಗೆ ಟೇಸ್ಟ್ ಕೂಡ ಚೆನ್ನಾಗಿತ್ತು ಅನಿಸ್ತು. ಯಾಕಂತಂದರೆ ಪನ್ನೀರ್ ಬರೀ ಪನ್ನೀರ್ ಆದರೆ ಒಂಥರ ಇಷ್ಟಪಡದೇ ಇರೋರು ಇರ್ತಾರೆ, ಬಟ್ ಅದು ತುಂಬ ಹೆಲ್ತಿ, ಕಾಸ್ಟ್ಲಿ ಕೂಡ. ಬೇಕ್ರಿನಲ್ಲಿ ನಾವು ಹೋಗಿ ತೊಗೋತೀವಿ ಅಂದರೆ ಕಾಸ್ಟ್ಲಿ ಕೂಡ. ಸೊ ಅದನ್ನು ಈ ಥರ ಮನೇಲಿ ಮಾಡಿಕೊಂಡು ಅಟ್ಲೀಸ್ಟ್ ಈ ಥರ ಸ್ಪೈಸಸ್ ಹಾಕಿದ್ರೆ ಒಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಯಾಕೆ ಟ್ರೈ ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ಹಂಗಾಗಿ ನಾನು ಈ ಥರ ರೆಸಿಪಿ ಟ್ರೈ ಮಾಡಿದೆ. ಬಟ್ ಸೀರಿಯಸ್ಲಿ ತುಂಬ ಚೆನ್ನಾಗಿತ್ತು, ಯಾಕಂದರೆ ಸ್ಪೈಸಸ್ ಎಲ್ಲ ಹಾಕಿರ್ತೀವಲ್ಲ ಹಂಗಾಗಿ.
ಟ್ರೈ ಮಾಡಿ ಒಮ್ಮೆ, ಚೆನ್ನಾಗಿತ್ತು. ಸೊ ಈಗ ಎರಡು ಎರಡು ಪರೋಟ ಸಾಕು, ಟ್ರೈ ಮಾಡೋಣ. ಸೊ ಹಂಗಾಗಿ ಟ್ರೈ ಮಾಡಿದೆ. ಮಕ್ಕಳಿಗೂ ಈ ಥರ ಎಲ್ಲ ನಾವು ಈಗಿಂದನೇ ನಾವೇನು ಮಕ್ಕಳಿಗೆ ಹೆಲ್ದಿ ರೊಟ್ಟಿ ನಾವೇನು ಈಗಿಂದ ಫಾಲೋ ಮಾಡಿಸ್ತೀವಿ ಅದನ್ನ ಅವರು ಲೈಫ್ ಲಾಂಗ್ ಫಾಲೋ ಮಾಡ್ತಾರೆ. ಅಂದರೆ ಇವಾಗ ನಾವು ಈ ಥರದ್ದೆಲ್ಲ ಮಾಡಿಕೊಡದೇ ಇದ್ದರೆ, ಬರೀ ಚಪಾತಿ ನಾವೇನು ರೈಸ್ ಐಟಮೇ ಫಾಲೋ ಮಾಡ್ತಾಯಿದ್ರೆ ಅವರು ಅದನ್ನೇ ಫಾಲೋ ಮಾಡ್ತಾಯಿರ್ತಾರೆ. ಬಟ್ ನಾವು ಈಗಿಂದ ಏನು ಕಲಿಸ್ತೀವಿ ಅವ್ರಿಗೆ, ಒಂದು ಫುಡ್ ಕೂಡ ಇಂಪಾರ್ಟೆಂಟು, ಬಟ್ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು ಇದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ಅದನ್ನೇ ಅವರು ರೊಟೀನ್ ಮಾಡ್ಕೋತಾರೆ. ಸೊ ನಾವು ಪ್ರತಿಯೊಂದು ಏನು ಮಾಡ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಾಮೂಲಿ ಅದನ್ನು ಒತ್ಕೊಂಡು ತವದ ಮೇಲೆ ಬೇಯಿಸ್ಕೊಂಡು ಟೊಮೊಟೊ ಗೊಜ್ಜು ಕಾಂಬಿನೇಷನ್ ತೊಗೊಂಡಿದ್ದೆ. ಮತ್ತು ಚಪಾತಿ ಈ ಥರ ಇಷ್ಟಪಡ್ದವ್ರಿಗೆ ಮಾಮೂಲಿ ಚಪಾತಿ ಥರ ಕೂಡ ಹಾಕ್ಕೊಬೋದು, ಮೊಸರು ಬಜ್ಜಿ ಕೂಡ ಹಾಕ್ಕೊಬೋದು. ತುಂಬ ಟೇಸ್ಟಿಯಾಗಿತ್ತು. ಸೊ ಮಾರ್ನಿಂಗ್ ರೆಸಿಪಿ ಕಂಪ್ಲೀಟ್ ಆಯಿತು. ಮತ್ತು ನಾನೀಗ ಎಲ್ಲ ಕೆಲಸ ಎಲ್ಲ ಕ್ಲೀನಾಗಿ ಮುಗಿಸ್ಕೊಂಡು, ಮತ್ತು ಮಾಮೂಲಿ ಇದ್ದೇ ಇರುತ್ತಲ್ವ ದಿನಚರಿ ಹೇಗೆ ಅಂತ ಹೇಳ್ಬಿಟ್ಟು, ಸೊ ಎಲ್ಲ ಮುಗಿಸ್ಕೊಂಡು ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ನಾನಿವತ್ತು ಒಂದು ಸಿಂಪಲ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಏನು ಅಂತಂದರೆ ಟೊಮೊಟೊ ಖಾರ ಮತ್ತು ರೈಸು ಕಾಂಬಿನೇಷನ್ನು ಏನು ಮಾಡೋದು ಸೈಡ್ಸ್ಗೆ ಅಂತ ಹೇಳ್ಬಿಟ್ಟು, ತುಂಬ ದಿವಸ ಆಗಿತ್ತು ಅಂತ ಹೇಳ್ಬಿಟ್ಟು ಹೀರೆಕಾಯಿ ಕೂಡ ತುಂಬ ಇದ್ವು, ಹಂಗಾಗಿ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಯಾವಾಗಲೂ ನೈಟ್ಗೆ ಮುದ್ದೆ ಮಾಡ್ಕೋತಿರ್ತೀವಿ, ತುಂಬ ಸ್ಪೈಸಸ್ಸು ಚಿಕನ್ನು ಮಟನ್ನು ತಿಂದು ತಿಂದು ಬೇಜಾರಾಗ್ಬಿಟ್ಟಿರುತ್ತೆ ಒಂದೊಂದು ಸತಿ. ಈ ಥರ ಸಿಂಪಲ್ಲಾಗಿ ಇದೇ ಊಟ ಸಾಕಪ್ಪ ಅಂದು ಊಟ ಬೇಡ ಅನಿಸ್ತಾ ಇರುತ್ತೆ, ಬಟ್ ಏನಾದ್ರು ತಿನ್ನೋಣ ಅನಿಸ್ತಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ಈ ಥರ ಮಾಡಿಕೊಂಡ್ರೆ ಬೆಸ್ಟು. ಟೊಮೊಟೊ ಖಾರ ಮತ್ತು ರೈಸು ಇದನ್ನು ಯಾವ ಥರ ಅಂತಂದರೆ, ನಾನು ನಾಲ್ಕು ಟೊಮೊಟೊ ತೊಗೊಂಡು ಎಲ್ಲ ಕೊಯ್ದಿಟ್ಕೊಂಡು ಮತ್ತು ಆ ಟೊಮೊಟೊ ಮುಳುಗೋಷ್ಟು ಸಿಂಪಲಾಗಿ ನಾನೊಂದು ಇಬ್ಬರು ಮೂವ ಮೂವರ್ಗೆ ಆಗೋಷ್ಟು ಮಾತ್ರ ಮಾಡ್ಕೋತಾ ಇರೋದು. ಮತ್ತು ಅದಕ್ಕೆ ಒಂದು ನಾಲ್ಕೈದರಿಂದ ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಹತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮೊದಲಿಗೆ ಬೇಯಕ್ಕೆ ಇಟ್ಬಿಡ್ತೀನಿ. ಸೊ ಇದು ಬೇಯೋಷ್ಟರಲ್ಲಿ ನಾನು ಬಜ್ಜಿ ಕೂಡ ರೆಡಿ ಮಾಡೋಕ್ಕೆ ಇಟ್ಕೋತಾ ಇದ್ದೀನಿ. ಮೊದಲಿಗೆ ಕಡಲೆ ಹಿಟ್ಟು. ಸೊ ಈಗ ಅದನ್ನು ನೀಟಾಗಿ ಜರಡಿ ಇಟ್ಕೊಳತ್ತಾ ಇದ್ದೀನಿ. ಏನು ಅಂತಂದರೆ, ನಾವು ಮಾಮೂಲಿ ಸಕ್ಕರೆ ಆಗಿರ್ಬೋದು, ಈ ಥರ ಕಡಲೆ ಹಿಟ್ಟು, ಗೋಧಿ ಹಿಟ್ಟು ಏನೇ ತೊಗೊಳೋಕೆ ಮುಂಚೆ ನಾವು ನನಗೆ ಬೆಸ್ಟ್ ಅನಿಸಿದ್ದೇನು ಅಂತಂದರೆ ಪ್ಯಾಕೆಟು ಪ್ಯಾಕೆಟ್ ತೊಗೊಂಡ್ರೆ ಬೆಸ್ಟ್ ಅಂತ ಅನ್ನಿಸ್ತು. ನಾ ಈ ಸರಿ ಏನು ಮಾಡಿದರು ಅಂತ ಒನ್ ಟೈಮ್ ಯಾವಾಗೂ ಲಾಸ್ಟ್ ಟೈಮೆಲ್ಲ ನಾವು ತೊಗೊಬರ್ತಾ ಇದ್ದಿದ್ದು ಪ್ಯಾಕೆಟೇ. ಬಟ್ ಒನ್ ಟೈಮ್ ಏನು ಮಾಡಿದರು, ಲೂಸ್ ತೊಗೊಬಂದಿದ್ರು. ಅದೇನಾಗಿತ್ತು ಅಂದರೆ ತುಂಬ ಚೆನ್ನಾಗೇ ಇರಲಿಲ್ಲ ಹಿಟ್ಟು, ಅದು ಹುಳು ಹುಳ ಎಲ್ಲ ಥರ ಇತ್ತು, ಹುಳ ಥರ ಎಲ್ಲ ಇತ್ತು. ಬಟ್ ಪ್ಯಾಕೆಟ್ ತಗೊಬಂದಾಗ ಆ ಥರ ಇರಲಿಲ್ಲ, ತುಂಬ ಚೆನ್ನಾಗಿರ್ತಿತ್ತು ಹಿಟ್ಟು. ಸೊ ನಾನು ಆವಾಗ ಡಿಸೈಡ್ ಮಾಡಿಕೊಂಡೆ, ಓ ಯಾವುದೇ ಕಾರಣಕ್ಕೂ ನಾನು ಈ ಥರ ಲೂಸ್ ತೊಗೋಬಾರ್ದು, ಯಾವುದೇ ಕಪ್ ತೊಗೋಬಾರ್ದು, ತೊಗೊಳ್ಳೇಬಾರ್ದು ಅಂತ ಅನ್ನಿಸ್ತು. ಸೊ ನಾನು ಒಂದು ಸಜೆಸ್ಟ್ ಮಾಡೋದೇನು ಅಂತಂದರೆ, ನೀವೇನೇ ತೊಗೊಂಡ್ರು ಕೂಡ ಆ ಪ್ಯಾಕೆಟ್ ತೊಗೊಳ್ಳಿ ಆಲ್ಮೋಸ್ಟು. ಸೊ ಎಲ್ಲ ಹೈಜೆನಿಕ್ಕಾಗಿ ಇರುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಸೊ ಹೆಂಗಿದ್ರು ಇರೋದ್ರಲ್ಲಾದರೂ ಅಟ್ಲೀಸ್ಟ್ ನಾವು ಒಂದು ನೀಟ್ನೆಸ್ ಅನ್ನೋದು, ನಮ್ಗೆ ಹೈಜಿನಿಕ್ ಆಗಿರೋದು, ಹೆಲ್ತ್ಗೆ ಒಳ್ಳೆಯದನ್ನು ನಾವು ಸಜೆಸ್ಟ್ ಮತ್ತು ಕ ಕಂಡ್ಕೊಳ್ಬೇಕಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಇನ್ನೊಂದೇನು ಅಂತಂದರೆ, ಅಂಗಡಿಗಳಲ್ಲಿ ಕೂಡ ಇದು ಹೋಲ್ದೆ ಹೋಲ್ಸೇಲ್ ಅಂಗಡಿ ಇರುತ್ತೆ, ಮತ್ತು ದಿನಸಿ ಅಂಗಡಿಗಳಲ್ಲಿ ಕೂಡ ಇಕ್ಕಿರ್ತಾರೆ ಎಲ್ಲ.
ಬೇಳೆಕಾಳುಗಳಾದರೆ ವಾಶ್ ಮಾಡ್ಕೋತೀವಿ, ಆದರೆ ಹಿಟ್ಟಾದರೆ ನಾವು ಡೈರೆಕ್ಟ್ ಯೂಸ್ ಮಾಡ್ತೀವಲ್ಲ, ಹಂಗಾಗಿ ಅಲ್ಲಿ ಬೆಕ್ಕುಗಳು ಇಲಿಗಳೆಲ್ಲ ಓಡಾಡ್ತಾ ಇರ್ತವೆ. ಸೊ ಹಂಗಾಗಿ ನಾವು ಆಲ್ಮೋಸ್ಟ್ ಈ ಥರದ್ದು ಒಂದು ಐಟಮ್ ಏನು ಮಾಡಬೇಕು ಅಂದರೆ ಆದಷ್ಟು ಪ್ಯಾಕೆಟ್ ಒಂದು ಕವರ್ ಹೈಜಿನಿಕ್ ಆಗಿರೋದು ನಾವು ಸಜೆಸ್ಟ್ ಮಾಡ್ಕೊಬೇಕಾಗುತ್ತೆ. ಬೇಳೆಕಾಳು ಮತ್ತೊಂದು ಅವೆಲ್ಲ ಆದರೆ ವಾಶ್ ಮಾಡಿಕೊಂಡು ಉಪಯೋಗಿಸ್ತೀವಿ, ಸೊ ಅದೇನು ಪ್ರಾಬ್ಲಮ್ ಇಲ್ಲ. ಅಕ್ಕಿ ಕೂಡ ಅಷ್ಟೇ ವಾಶ್ ಮಾಡ್ಕೋತೀವಿ. ಆದರೆ ಈ ಥರದ್ದು ಇವಾಗ ತರಕಾರಿ ಕೂಡ ಅಷ್ಟೇ ವಾಶ್ ಮಾಡ್ಕೋತೀವಿ. ಆದರೆ ಹಿಟ್ಟು ಈ ಥರದ್ದು ಸಕ್ಕರೆ ಎಲ್ಲ ನಾವು ಡೈರೆಕ್ಟ್ ಯೂಸ್ ಮಾಡೋವಂಥದ್ದು. ಸೊ ಹಂಗಾಗಿ ಏನು ಮಾಡೋದು ಅಂತಂದರೆ ಪ್ಯಾಕೆಟ್ ನಾನು ಇಲ್ಲಿ ಸಜೆಸ್ಟ್ ಮಾಡ್ತೀನಿ. ಸೊ ನಿಮಗೆ
ಸೊ ಲಾಸ್ಟ್ ಟೈಮ್ ತಂದಿದ್ದ ಪ್ಯಾಕೆಟಲ್ಲಿ ಏನಾಯಿತು ಅಂದರೆ ಫುಲ್ ಓಪನ್ ಆಗಿಬಿಟ್ಟಿತ್ತು. ಹಂಗಾಗಿ ನಾನು ಮಾಮೂಲಿ ಕವರಲ್ಲಿ ನಾನು ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನ ಈಗ ಯೂಸ್ ಮಾಡ್ತಾಯಿದ್ದೀನಿ.
ಈ ಒಂದು ಕನ್ಸಿಸ್ಟೆನ್ಸಿಗೆ ಕಡಲೆ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡೆ. ಸೊ ಹೀರೆಕಾಯಿ ಕೂಡ ಅಷ್ಟೇ, ನಾವು ಸಂಜೆ ಹೊತ್ತೇ ನಾವು ಈಗ ಫಿಕ್ಸ್ ಆಗಿಬಿಟ್ಟಿರ್ತೀವಿ ನಾಲ್ಕು ಗಂಟೆ ಮೇಲೆ ಅಡುಗೆ ಏನು ಮಾಡೋದು ನೈಟ್ಗೆ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು. ಸೊ ಅಂಥ ಟೈಮಲ್ಲಿ ಏನು ಮಾಡ್ಕೋಬೇಕು ಅಂತಂದರೆ ಆರಾಮಾಗಿ ಅವಾಗ ಟಿ ವಿ ನೋಡಿಕೊಂಡು ನಾವು ಒಂದೊಂದೇ ತರಕಾರಿ ಬಿಡಿಸಿಟ್ಕೊಂಬಿಟ್ರೆ ಆರಾಮಾಗಿ ಅಡುಗೆ ಮನೆಗೆ ಬಂದಾಗ ಬೇಗನೆ ಕ್ವಿಕ್ಕಾಗಿ ಅಡುಗೆ ಆಗುತ್ತೆ. ಸೊ ಈಗ ಟೊಮೊಟೊ ಎಲ್ಲ ಬೆಂದಮೇಲೆ ಅದಕ್ಕೊಂದು ಸ್ವಲ್ಪ ಹುಣಸೆಹಣ್ಣು ಮತ್ತು ಜೀರಿಗೆ ಹಾಕ್ಕೊಂಡು ಬೇಯಿಸಿರೋ ಅಂಥ ಟೊಮೊಟೊ ಕೂಡ ಹಾಕ್ಕೊಂಡು ರುಬ್ಕೊಂಬಿಡ್ತೀನಿ. ಸೊ ಈ ಥರ ನಾವು ಡ ಆದಷ್ಟು ನೈಟ್ ಟೈಮು ಸ ಮಸಾಲೆ ಐಟಮ್ನ ಅವಾಯ್ಡ್ ಮಾಡ್ಕೊಬೇಕಾಗತ್ತೆ. ಯಾಕಂದರೆ ಡೈಜೆಷನ್ ಆಗಲ್ಲ ಒಂದು, ಮತ್ತು ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಧನಿಯಾ ಕೂಡ ಹೆವಿ ಗ್ಯಾಸ್ಟ್ರಿಕ್ ಅಲ್ವಾ. ಸೊ ಹಂಗಾಗಿ ಮಸಾಲೆ ಐಟಮ್ಸ್ನ ಆದಷ್ಟು ಅವಾಯ್ಡ್ ಮಾಡಿಕೊಂಡು ಈ ಥರ ಜೀರ್ಣ ಆಗೋವಂಥದ್ದು ಮತ್ತು ಜೀರಿಗೆ ಉಪಯೋಗಿಸಿ ಮಾಡ್ಕೊಳ್ಳೋವಂಥದ್ದು ಒಳ್ಳೆಯದು, ಬೇಗ ಜೀರ್ಣ ಆಗುತ್ತೆ. ಸೊ ಈಗ ಅದನ್ನೆಲ್ಲ ನೀಟಾಗಿ ನಾನು ಪೇಸ್ಟ್ ಮಾಡ್ಕೊಂಬಿಡ್ತೀನಿ. ಸೊ ಈಗ ತೊಗೊಂಡಿರೋಂಥ ಕ್ವಾಂಟಿಟಿ ಒಂದು ನಾಲ್ಕು ಜನಕ್ಕೆ ಚಟ್ನಿ ಆಗುತ್ತೆ. ಟೊಮೊಟೊ ಚಟ್ನಿ ಅನ್ನೋದು ಟೊಮೊಟೊ ಖಾರ ಅಂತಾರೆ. ಟೊಮೊಟೊ ಚಟ್ನಿ ಅಂತಂದರೆ ಅದಕ್ಕೆ ಈರುಳ್ಳಿ ಎಲ್ಲ ಹಾಕಿ ಮತ್ತು ಮೆಣಸು ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿ ರುಬ್ಬುವಂಥದ್ದು. ಬಟ್ ಇದು ಖಾರ ಅಂತಂದರೆ ಬೇಯಿಸ್ಬಿಟ್ಟು ರುಬ್ಬುವಂಥದ್ದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈಗ ಸ್ವಲ್ಪ ಚೆನ್ನಾಗಿ ಬೇ ನುಣ್ಣಗೆ ರುಬ್ಕೊಂಬಿಡ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ ಈ ಒಂದು ಕನ್ಸಿಸ್ಟೆನ್ಸಿ. ಸೊ ನೆಕ್ಸ್ಟ್ ಏನಕ್ಕೆ ಇದಕ್ಕೆ ಅಂದರೆ ಅದು ಚಿಕ್ಕ ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆ ಎಣ್ಣೆ ಹಾಕ್ಕೊಂಡು ಮತ್ತು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಒಂದೊಂದು ಸತಿ ಏನಾಗುತ್ತೆ ಅಂತಂದರೆ ಒಲೆ ಮೇಲೆ ಇಟ್ಬಿಟ್ಟಿರ್ತೀನಿ ಬಾಣಲೆ, ಸೊ ಈರುಳ್ಳಿ ಕಟ್ ಮಾಡೋದು ಮರ್ತೋಗ್ಬಿಟ್ಟಿರುತ್ತೆ. ತುಂಬ ಒಂದು ರೆಸಿಪಿ, ಚಿಕ್ಕ ಚಿಕ್ಕ ರೆಸಿಪಿ ಅಂತಂದರೆ ಮೊಸರು ಸಾರು, ಮಜ್ಜಿಗೆ ಸಾರು ಈ ಥರ ಮಾಡಬೇಕಾದ್ರೆ ಈ ಥರ ಎಲ್ಲ ಆಗ್ತಾಯಿರುತ್ತೆ. ಸೊ ನಾನು ಅವಾಗ ಏನು ಮಾಡ್ತೀನಿ ಅಂದರೆ ಪಟಾರ ಅಂತ ಒಂದು ಈರುಳ್ಳಿ ತೊಗೊಂಡು ಕಟ್ ಮಾಡಿ ಈ ಥರ ಕೈಯಲ್ಲೇ ಕಟ್ ಮಾಡಿ ಹಾಕ್ಕೊಂಬಿಡ್ತೀನಿ. ಸೊ ಆ ಥರ ಒಂದೊಂದು ಸತಿ ಆಗುತ್ತೆ. ಹೆಣ್ಮಕ್ಳು ಅನ್ನೋದು ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ. ಸೊ ಈಗ ನಂತರ ಈ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಫ್ರೈ ಆಗೋದು ಬೇಡ, ಒಂದು ಸ್ವಲ್ಪ ಹಾಫ್ ಬಾಯ್ಲ್ ಆದಮೇಲೆ ರುಬ್ಬಿರೋ ಅಂಥ ಟೊಮೊಟೊ ಖಾರನ ಹಾಕ್ಕೊಂಡು ಒಂದು ಸ್ವಲ್ಪ ಕುದೀಲಿ, ಜಾಸ್ತಿ ಬೇಡ ಕುದಿ ನಿಮಗೆ ಟೊಮೊಟೊ ಖಾರ ರುಚಿಯಾಗಿರುತ್ತೆ. ನಿಮ್ಗೆ ಏನಾದರೂ ಉಪ್ಪು ಖಾರ ಕಡಿಮೆ ಅನ್ಸುತ್ತೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾವು ಟೊಮೊಟೊ ಬೇಯಿಸಿದ್ನಲ್ಲ ನೀರು, ಅದನ್ನೇ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೋತಾ ಇದ್ದೀನಿ ಅಷ್ಟು, ಜಾಸ್ತಿ ಇಲ್ಲ. ಚಟ್ನಿ ಒಂದು ಕನ್ಸಿಸ್ಟೆನ್ಸಿಗೆ, ಬಟ್ ಒಂದು ಸ್ವಲ್ಪ ತಿಕ್ನೆಸ್ಸಾಗಿರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕೂಡ ಕಮೆಂಟ್ ಮಾಡಿ. ಲಾಸ್ಟಾಗಿ ಒಂದು ಸ್ವಲ್ಪ ಉಪ್ಪು ಕಮ್ಮಿ ಇತ್ತಂತ ಉಪ್ಪು ಹಾಕ್ಕೊಂಡು ಫೈನಲಾಗಿ ಇದಕ್ಕೆ ಕೊತ್ತಂಬರಿ ಒಂದು ಹಾಕ್ಕೊಂಬಿಟ್ರೆ ಟೊಮೊಟೊ ಖಾರ ಅನ್ನೋದು ಕ್ವಿಕ್ಕಾಗಿ ಆಗುತ್ತೆ. ನೀವು ಒಂದು ಸೈಡು ರೈಸ್ಗೆ ಇಟ್ಬಿಟ್ಟು ಎಲ್ಲ ಬಜ್ಜಿಗೆ ಏನಾದ್ರು ಕಲಿಸ್ಕೊಳ್ಳೋ ಅಷ್ಟರಲ್ಲಿ ಇದು ತುಂಬಾ ಬೇಗ ಆಗಿಬಿಡುತ್ತೆ. ಸೊ ಈಗ ಟೊಮೊಟೊ ಖಾರ ಅನ್ನೋದು ರೆಡಿ ಆಯಿತು. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕೂಡ ನನಗೆ ಕಮೆಂಟ್ ಮಾಡಿ. ಸೊ ಟೊಮೊಟೊ ಖಾರ ಆಗೋಷ್ಟರಲ್ಲಿ ಇನ್ನೊಂದು ಸೈಡು ನಾನು ಎಣ್ಣೆ ಕಾಯೋಕ್ಕಿಟ್ಟಿದ್ದೆ, ಇಷ್ಟೆಲ್ಲ ಒಗ್ಗರಣೆ ಹಾಕೋಷ್ಟರಲ್ಲಿ. ಸೊ ಈ ಒಂದು ರೆಸಿಪಿ ಡಿನ್ನರ್ಗೆ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಸೊ ಮನೇಲಿ ಎಲ್ಲರೂ ಇದ್ದರೆ ಬಿಸಿ ಬಿಸಿ ಈ ಥರ ಬಜ್ಜಿ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗೂ ರೆಗ್ಯುಲರಾಗಿ ಮಾಡಲ್ಲ ಈ ಆಯಿಲ್ ಐಟಮ್ಮು. ಆಲ್ಮೋಸ್ಟ್ ಮಳೆ ಬರೋ ಟೈಮಲ್ಲಿ ಇಲ್ಲ ಅಂತಂದರೆ ಯಾರಾದರೂ ತಿನ್ನಬೇಕು ಅಂತ ಅನಿಸ್ತಾ ಅನಿಸುತ್ತೆ ಅಂತ ಹೇಳ್ತಾರೆ ಅಂತಂದರೆ ಅಂಥ ಟೈಮಲ್ಲಿ ಮಾತ್ರನೇ ಮಾಡೋದು. ಅದು ಬಿಟ್ಟರೆ ರೆಗ್ಯುಲರಾಗಿ ಯಾವಾಗೂ ಎರಡು ಮೂರು ತಿಂಗ್ಳಿಗೆ ಒಂದು ಸತಿ ಅಷ್ಟೇ ಮಾಡೋದು. ಯಾಕಂದರೆ ಆಯಿಲ್ ಐಟಮು ಅಷ್ಟು ಒಳ್ಳೆಯದಲ್ಲ, ಮತ್ತು ಡೈಜೆಷನ್ ಕೂಡ ಆಗಲ್ಲ. ಸೊ ನಾನು ಯಾಕೆ ಪ್ರತಿಯೊಂದು ಹೇಳ್ತಾ ಇರ್ತೀನಿ ಡೈಜೆಷನ್ ಅಂತಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಮಕ್ಕಳಿಗೆಲ್ಲ ಅದು ಇದು ಕಾಯಿಲೆ ಬರ್ತಾನೆ ಇರುತ್ತೆ. ಸೊ ಅರ್ಧ ಪ್ರಾಬ್ಲಮ್ ಆಗೋದೇ ನಮ್ಮ ಹೊಟ್ಟೆನಲ್ಲಿ ಯಾವಾಗ ಜೀರ್ಣ ಆಗದೆ ಜೀರ್ಣ ಆಗದಿರ ನಮ್ಮ ಹೊಟ್ಟೆನಲ್ಲಿ ಆಹಾರ ಉಳ್ಕೊಳ್ಳುತ್ತಲ್ಲ, ಆಗಿಂದನೇ ನಮಗೆ ಕಾಯಿಲೆಗಳನ್ನೋದು ಶುರುವಾಗುತ್ತೆ. ಸೊ ಹಂಗಾಗಿ ಮತ್ತು ಗ್ಯಾಸ್ಟ್ರಿಕ್ ಕೂಡ ಆಗುತ್ತಲ್ವ, ಹಂಗಾಗಿ ಸೊ ನಾವು ಅದರಷ್ಟು ಆದಷ್ಟು ನಮ್ಮ ದೇಹಕ್ಕೆ ಏನು ಒಳ್ಳೆಯದು ಅಂತ ನಮಗೆ ಗೊತ್ತಿರುತ್ತೆ. ಸೊ ನಾವು ಅದನ್ನು ಫಾಲೋ ಮಾಡ್ಕೊಬೇಕಲ್ವ. ನಂತರ ಬಜ್ಜಿ ಎಲ್ಲ ಒಂದು ಸತಿ ಹಾಕಿದೆ. ಸೊ ನಾನು ಅದು ಸೋಡಾ ಹಾಕೋದು ಮರೆತ್ಬಿಟ್ಟಿದ್ದೆ. ನಂತರ ಇನ್ನೊಂದು ಸತಿ ಸೋಡಾ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಎಲೆ ಟ್ರಿಪ್ ಕೂಡ ಬಜ್ಜಿ ಹಾಕ್ಕೊಂಡು ನಾನು ಪಾಪುಗೆ ಅನ್ನ ಹಾಕ್ಕೊಟ್ಟಿದ್ದೆ. ಆದರೆ ಪಾಪು ಏನು ಮಾಡ್ತಿದ್ಲು ಅಂತ ಹೋಗಿ ನೋಡಿದ್ರೆ ಗೊಂಬೆಗೆ ತಿನ್ನಿಸ್ತಾ ಇದ್ಲು. ಸೊ ಬಜ್ಜಿ ಹಾಕೋಷ್ಟೊತ್ತಿಗೆ ಇರಲಿಲ್ಲ ಅವಳು, ನನಗೆ ಅನ್ನ ಹಾಕ್ಕೊಡು ಅಂತ ಇದು ಮಾಡ್ತಿದ್ಲು. ಸೊ ಹಾಕ್ಕೊಟ್ಟೆ, ನೋಡಿದ್ರೆ ಎಲ್ಲ ತಟ್ಟೆ ಎಲ್ಲ ಆರಾಮಾಗಿ ಇಟ್ಬಿಟ್ಟು ಮಲ್ಕೊಂಬಿಟ್ಟಿದ್ಲು. ಅಷ್ಟು ಅರ್ಜೆಂಟ್ ಮಾಡಿದ್ಲು, ಅನ್ನ ಹಾಕ್ಕೊಡ್ಬೇಕು ಹಾಕ್ಕೊಡ್ಬೇಕು ನಂಗೆ ಬೇಕು ಅಂತ. ಸೊ ಹಾಕ್ಕೊಟ್ರೆ ಅವಳ ಪಾಡಿಗೆ ಅವಳು ಆರಾಮಾಗಿ ಕೂತ್ಕೊಂಡಿದ್ಲು. ಸೊ ಸರ ನಾನು ಬಜ್ಜಿ ಹಾಕ್ತಾಯಿದ್ದಲ್ಲ ನೋಡ್ಕೊಳ್ಳಿಲ್ಲ ಸರಿ ಅಂತ ಅಂದ್ಬಿಟ್ಟು ನಂತರ ಎಲ್ಲ ಡಿನ್ನರ್ಗೆ ಈ ಒಂದು ರೆಸಿಪಿ ರೆಡಿ ಆಯಿತು. ಅನ್ನ ಬಿಸಿ ಅನ್ನಕ್ಕೆ ಮತ್ತು ಈ ಥರ ಬಿಸಿ ಬಿಸಿ ಬಜ್ಜಿಗೆ ಟೊಮೊಟೊ ಖಾರ ಒಂದು ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬೋಂಡಾನು ಚೆನ್ನಾಗಿರುತ್ತೆ, ಮತ್ತು ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಿಮಗೇನಾದರೂ ನನ್ನ ವ್ಲಾಗುಗಳು ಇಷ್ಟ ಆಗ್ತಾಯಿದ್ದರೆ ಲೈಕ್ ಮಾಡಿ. ಮತ್ತು ಇನ್ನೂ ಯಾರ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So beauty related, stitching related almost videos ನಾನು ಅಪ್ಲೋಡ್ ಮಾಡಿದ್ದೀನಿ, ಮಾಡ್ತೀನಿ ಕೂಡ. ಸೊ ನಿಮ್ಗಿನ್ನು ಯಾವ ಥರ stitching videos, beauty related videos ಬೇಕು ಅಂತ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ದೇವರೆಲ್ಲರಿಗೂ ಒಳ್ಳೇದು ಮಾಡಿ. ಧನ್ಯವಾದಗಳು.